Hi friends, welcome back to BhaVya Vlogs. ಇವತ್ತು ನಾನು ಹೇಗೆ ಕ್ವಿಕ್ಕಾಗಿ ಆಲೂ ಭಾತ್ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಹೋಗ್ತೀನಿ. Very simple. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಎರಡು ಆಲೂಗಡ್ಡೆ, frozen peas or fresh peas ತೊಗೋಬಹುದು. ಆಮೇಲೆ ಭಾತ್ಗೆ ಅಕ್ಕಿ ಆ್ಯಂಡ್ ಇದು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಫ್ರೋಝನ್ ಪೀಸ್ ಕೂಡ ತೊಗೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ನಾನು ಕೊಕೊನೆಟ್ ಆಯಿಲ್ ತೊಗೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಡೈಲಿ ಯಾವ್ದು ಯೂಸ್ ಮಾಡ್ತೀರಾ ಅದು ಬಳಸಬಹುದು. ಇವಾಗ ನೋಡೋಣ ಎಣ್ಣೆ ಕಾಯ್ದಿದೆಯಾ ಇಲ್ವಾ ಅಂತ. ಕಾಯ್ದಿದೆ. ಸೊ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ನೋಡೋಣ ಕಾಯಿ, ಹಾಂ ಚಟಪಟ ಅಂತು. ಆಮೇಲೆ ಅರಿಶಿನ ಪುಡಿ, ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಫ್ರೋಝನ್ ಪೀಸು, ಸಣ್ಣದಾಗಿ ಕಟ್ಟಿರ್ ಕಟ್ ಮಾಡ್ಕೊಂಡಿರೋದು ಆಲೂಗಡ್ಡೆ ಮತ್ತೆ ಚೆನ್ನಾಗಿ ಕೈ ಆಡಿಸ್ಬೇಕು, ಮಿಕ್ಸ್ ಮಾಡ್ಕೋಬೇಕು.
ಸೊ ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗ್ತಾಯಿದೆ. ನೀವು ಮಾತ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಲೈಕ್ ಮಾಡಿ. Thank you.
ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿವಾಗ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋದು ಮಸಾಲ ಪೌಡರ್. ನಾನು ಯೂಶ್ವಲಿ ಎಲ್ಲ ಭಾತ್ಗಳಿಗೆ ಇದೇ ಹಾಕ್ತೀನಿ. ಸೊ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ಖಾರ ಪುಡಿ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಆಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿ, ನಿಮ್ಗೆ ಯಾವ ಕ್ವಾಂಟಿಟಿ ಬೇಕು ಆ ಕ್ವಾಂಟಿಟಿ ಬಳಸ್ಕೋಬೋದು. ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಅಕ್ಕಿನ. ಆಮೇಲೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೋಬೇಕು. ಸೊ ಇವಾಗ ನೀರು ಹಾಕಿ ಮುಚ್ಚಿಟ್ಟು ಮೂರು ವಿಷಲ್ ಆಗೋವರೆಗೂ ಬಿಡೋಣ. ಇವಾಗ ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಾಗಿದೆ ಅಂತ ಆಲೂ ಭಾತು. ಸೊ ಏ ಸ್ಕರ್ಟ್ ಚೆನ್ನಾಗಾಗಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ರೆಡಿ ಟು ಸರ್ವ್. ಕ್ವಿಕ್ಕಾಗಿ ರೆಸಿಪಿ ಮಾಡೋಕೆ ಆಲೂ ಭಾತ್ ಮನೆಯಲ್ಲಿ ವೆಜಿಟೇಬಲ್ಸ್ ಅದು ಏನೂ ಇಲ್ಲದೆ ಇರುವಾಗ ಇದು ಒಂಥರ ಈಸಿ ಆಗಿರೋ ರೆಸಿಪಿ ಆ್ಯಂಡ್ ಆಲ್ಸೋ ಕ್ವಿಕ್ ಆಗಿರುತ್ತೆ. ನಿಮಗೆ ಟ್ರೈ ಮಾಡಿ ಮನೇಲಿ ತಪ್ಪದೆ.
ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.